ಏನ್ ಗಂಡು ಇದು ಬಂದಲ್ಲ ಮಾವ, ಬರ್ಲಿ ಬರ್ಲಿ ಬರ್ಲಿ.
ಓ ಹೆಣ್ಮಗು ಹೆಣ್ಮಗು, ಚಂದುಳು ಚಲಬಿ ನನ್ನುಡುಗಿ, ಹೊಕ್ಕಳ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲವ ಹಾದಿಗಿ, ಈಕಿದೊಂದ ಚಂದನ ಸ್ಮೈಲಿಗಿ, ರಿಬ್ಬನ್ನ ಕಟ್ಟಿಕೊಂಡ ರಿಬ್ಬನ್ನ ಎತ್ತಿ ನಂಗ ಬರತಾಳು, ನನ್ನ ನೋಡಿ ನಗತಾಳು. ಚಿಕ್ಕಲ್ಗುಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಚಿಕ್ಕಲ್ಗುಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲದೂರ.
ಚಿನ್ನ, ನೀ ಮಾಮ ಅಂದ ತಕ್ಷಣ ಸಾಕು, ಅರಕ್ಷಣದಲ್ಲಿ ಹೆಲಿಕಾಪ್ಟರ್ ತಗೊಂಡು ಏಳು ಸಮುದ್ರ ದಾಟಿ ಬಂದಿರುವೆ. ಬಾ, ಲವ್ ಮಿ ಆರ್ ಹೇಟ್ ಮೀ, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಯಾರು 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 ಬಾ ಬಾಯ್.
ಅವೇ ನಮ್ಮೂರೈತ್ ನೋಡ್ಬಿಡಿ.
ನಿಮ್ಮೂರಿದ್ರೆ ನಾನು ಇಲ್ಲೇ ಕೇದೀನಿ, ನಮ್ಮ ಅತ್ತೆ ನೋಡಿ ಬಡಿದು.
ಮುಂಜಾನೆ ಊರಿಗೆ ಹೋಗ್ಬೇಕತ್ತಿಲ್ಲ.
ನಾನು ಊರಿಗೆ ಹೋಗುದು
ನನ್ನ ಬಡ್ದದ್ದೇನಾರ ಮತ್ ಪೂಜಾರಿ ಆಗು ಗೊತ್ತಾತಂದ್ರ ಮುಗಿದು
ಬರೇ ಕಿಸೆದ ಕೈ ಹಾಕಿ ಸಾಯಿ ಹೊಡುತ್ತಾನ ನಿನ್ನ.
ಮತ್ತೆ ತೋರ್ಸವ್ ನಿಮ್ ಊರಿಗೆ ಬಂದಿ ಮತ್ನ. ಏಯ್ ಹುಚ್ಚ ನನ್ ಮಗನ, ಯಾಕ ಮುಂಜಾಲಿಂದ ನಾಯಿ ಬೆನ್ನ ಹತ್ತಂಗ ಬೆನ್ನ ಹತ್ತಿ ನನಗ?
ಮತ್ತ ಹಂಗ ಏನ
ಅದ್ರಾಗೇನ್ ತಪ್ಪೈತಿ? ವಯಸ್ಸಿಗೆ ಬಂದ ನಾವಿ, ಅದ್ರಾಗ ಪ್ರಕೃತಿ ನಿಯಮ, ಒಂದ್ ಹೆಣ್ಣ ಇದ್ದಲ್ಲಿ ಒಂದ್ ನಾಲ್ಕು ಗಣ್ಣ ಇರಬೇಕು.
ಯಾಕ
ನೀ ಮುಧೋಳ ಜೂಲಿ ನಾಯಿ, ನಾ ಚಿಕ್ಕಲ್ಗುಂಡಿ.
ಏ ಸ್ವಲ್ಪರ ನಾಚಿಕೆ ಮಾನ ಮರ್ಯಾದೆ ಐತೆ ನಿನಗ?
ಎಂದ್ ಊರು ಊರು ರಾತ್ರಿ ಆಗಲಿ ತಿರ್ಗಾಕತ್ ನಂದ ಬಿಟ್ಟು ಬಿಟ್ಟು ನಾವು.
ಆವಿದ್ರ ನಾಯ ಕರ್ನಾಟಕದಾಗ ಫೇಮಸ್ ಆಕಿದ್ನಿ.
ಎದಕ್ ನಾಯಿ ಬೆನ್ನ ಹತ್ತಂಗ ಬೆನ್ನ ಹತ್ತಿಲೆ? ಯಾವ್ದ್ರ ಚಂದಂಗ ಉದ್ಯೋಗ ಮಾಡ ಕಲಿ, ಹುಡುಗ್ಯಾರ ತಾವ ಬೆನ್ ಹತ್ತಾರ ನಿನಗ.
ಎಲ್ಲ ಮಾಡಿ ಕೈ ಬಿಟ್ಟ ಇದಕ್ಕೆ ಹತ್ತೀನಿ. ಯಾವ ಸುದ್ದಾಗೋದಿಲ್ಲ ನಮ್ಮ ಬಾಳ್ಯಾಕ. ಯಾಕಂದ್ರೆ ಎಲ್ಲಿ ಉದ್ಯೋಗ ಹೊಕ್ಕನ ಅಲ್ಲಿ ಕಾಲ್ಮರ್ಲೆ ಹೊಡಸ್ಕೊಂಡ್ ಬರೋದು ಉದ್ಯೋಗನ ಆಗೈತೆ ನಮ್ದು.
ಯಾಕೋ?
ಮೊನ್ನೆ ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋದೆ, ಬರೇ ಹೆಣ್ಮಕ್ಳು ಬರೋರು ಇಪ್ಪತ್ತೆಂಟು ಸೀರೆ ಕಿತ್ತಾಕ್ಸಾಕ್ರು, ಬರೇ ಹೆಣ್ಮಕ್ಳು ಬರೋರು ಸೀರೆ ಕಿತ್ತಾಕ್ಸಾಕ್ರು.
ಹಾ ಹ್ಮ್
ಲಾಸ್ಟಿಗೆ ನಿನ್ನಂತ ಹೋಗ್ಬೇಕು ಬಂದು ನೂರೆಂಟು ಸೀರೆ ಕಿತ್ತಾಕಿ ಲಾಸ್ಟಿಗೆ ಒಂದು ಸೀರೆ ತೊಗೊಳ್ ತೊಗೊಂಡಾಳ ರಾಮದೂರ್ ಅಂಗಡ್ಯಾಗ.
ಇವತ್ತು ಮುದೋದಾಗ
ಹ್ಞೂ ಕಿತ್ತಾಕಿ ತೊಗೊಂಡ್ ಒಂದು ಮಾತು ಹೇಳಕ್ಕಳ ಮತ್ತ ಇದ್ರಾಗ ತೂತು ಗಿತ್ತಿದ್ರು ವಾಪಸ್ ಅಂದಳಕ್ಕಿ.
ಹಂಗ ನಾವು ಪುಕ್ಷಟಲ್ಲಿ ಏಳು ಏಳು ಸಾವಿರ ಕೊಡ್ತೀವಪ್ಪ.
ಹ್ಞೂ ಹ್ಞೂನವ.
ಹ್ಮ್
ಅದಕ್ಕೆ ನಾನು ಅಲ್ಲಿ ಮತ್ತೆ ಸಂಚನ ಕೂತ್ರ ಕಡೆಗೆ ಇರ್ತದ. ನಾನು ಒಂದು ಮಾತಂದೆ, ನೀ ಸೀರೆ ತೂತರ ತೋರ ಸೀರೆನ ಫ್ರೀ ಒಯ್ಯಂದ.
ಏನು
ಸೀರೆಯಾಗ ಏನಾರು ತೂತ್ಗಿದ್ರ ತಂದು ಕೊಡ್ರಿ, ಹಂಗ ಒಯ್ರಿ ಸೀರೆನ, ನಮ್ಮ ಅಂಗಡ್ಯಾಗ ಫ್ರೀ ಕೊಟ್ಟು ಬಿಡ್ತೀವಿ ನಾವು ಅಂದೆ.
ಡ್ಯಾಮೇಜ್ ಅಂತ ಹೇಳಲೇ?
ಅದಕ್ಕೆ ಡ್ಯಾಮೇಜ್ ಅತ್ತಾರ ನವಿ ನಮ್ಗೆ ಯಾಕೆ ಆಕೆ ಅಲ್ಲಿ ಬಿಡ್ತಾಳ, ಚಪ್ಪಲ್ ತುಂಬ ಬಾಯಾಗ ತುರ್ಕ್ ನಿಂತ.
ಹಾ ಬಿಟ್ಟಾಳಕಿ ನಿನ್ನ. ಹಾ
ನಮ್ಮಂಥ ಮಾಯಕರು ಬದುಕ್ಬೇಕಂದ್ರೆ ಉದ್ಯೋಗ ಸಿಗೋಲ್ಲು.
ಬೇರೆ ಮಾಡ್ಬೇಕು ಉದ್ಯೋಗ.
ಬ್ಯಾರೆ ಬೇಡ ಬೇಡ, ಪಟ್ಟ ಸಾಕಾಗೈತೆ.
ಯಾಕ
ಯಾಕಂದ್ರೆ ಟೈಮ್ ಮೊದಲ ಲೇಟ್ ಆಗೈತಿ, ಇನ್ನೇನು ಬೇರೆ ಬೇರೆ ಮಾಡ್ಕೊತ್ಕೊಂಡ್ರಲ್ಲ. ಅದಕ್ಕೆ ಸಾಕಾಗೈತಿ. ಕೆಲಸ ಬಗ್ಸಿ ಎದಕ್ ಬೇಕಾವಿ
ಕುಂತುಣಾಕ?
ಕುಂತುಣ್ಣಕ? ಏ ಏನು ಮಾತಾಡ್ತೀವ ನಾ, ಟೈಮ್ ಇಲ್ಲ ಸುಮ್ರ. ಎದಕ್ ಬೇಕಾವಿ?
ಏ ಕುಂತುಣಾಕ್ ಬೇಕಲೇ?
ನಿಮ್ಮ ದನದಂತ ದನ ಹರಿಗಾಡಿ ಮೇವ್ತದ, ನಿನಗೇನು ಅಳಕ?
ದನ
ಏಳ್ನೂರು ರೂಪಾಯಿ ಮಾಡಾಕತ್ತಾರೆ ಒಬ್ಬೊಬ್ರ ಕಸಕ್ಕೆ ಹೋಗಿ. ನಿನಗೆ ನಳಗಲ್ಲನು? ಹೋಗ್ಬೇಕು ಮುಂಜಾನೆ ಏಳಕ್ಕೆ ಎದ್ದು ಬುತ್ತಿ ಕಟ್ಕೊಂಡು ಹೋದೆ ಅಂದ್ರೆ ಹನ್ನೆರಡಕ್ಕೆ ಬಿಡ್ತಾರೆ, ಎರಡು ನೂರು ಕೊಡ್ತಾರೆ. ಮತ್ತೆ ಮಧ್ಯಾಹ್ನ ಹೋದೆ ಅಂದ್ರೆ ಬುತ್ತಿ ಕಟ್ಕೊಂಡು ಮತ್ತೆ ನಾಲ್ಕುನೂರು ಕೊಡ್ತಾರೆ. ಗುತ್ತಿಗೆ ಹಿಡ್ದೆ ಅಂದ್ರೆ ಅಂಕರು ಏಳು ಎಂಟುನೂರು ರೂಪಾಯಿ ಪಗಾರ ಬರುತ್ತೆ.
ದುಡ್ಕೊಂತೀನ್ರಿ ಭಗವಂತ ದಮ್ ದಮ್ ಅಂದ್ರೆ ಎರಡು ರೊಟ್ಟಿ ಕೊಟ್ಟಾನ.
ರೊಟ್ಟಿ ಕೊಟ್ಟಾನ, ಚಪಾತಿ ಕೊಟ್ಟಾನ, ರೊಟ್ಟೆನ್ಲೇ
ರೊಟ್ಟಿ ಇವಕ್ ರೊಟ್ಟಿ ಅನ್ನಂಗಿಲ್ಲ ಏನಪ್ಪ ನನಗೆ.
ನಾ ದುಡ್ತೀನಿ ನಿನ್ನಂತವನ್ ಯಾಕೆ ಗಂಟು ಹಾಕೋಬೇಕ?
ನೋಡವ್
ಆಷಾಢ ಗಾಳಿ ಗಾಳಿ ಸುಳು ಸುಳು ಮಕ್ಕಳ ಗಾಳಿ ಬೇಸಾಕತ್ತ, ಮಕ್ಕಳ ಗಾಳಿಗಾರ ಮಾಡ್ಕೋಬೇಕಾಕತ್ತ.
ಚಲೋ ಆಯ್ತು. ಮತ್ತೆ ಬ್ಯಾಸ್ಗಿಗೆ
ಬ್ಯಾಸ್ಗಿ ಬೇಡವ, ಕೆಟ್ಟ ಜಳ ಆಕತಿ.
ನಾ ಅಡಿಗೆ ಮನ್ಯಾಗ ಮಕ್ಕೋತ, ನೀ ಪಾರ್ಸಲ್ ಮಕ್ಕೊಂಬಿಡು.
ಇಷ್ಟೆಲ್ಲ ಮಾತಾಡ್ತಿಲ್ಲ ಮಾವ, ನೀ ನನ್ ಸಂಬಂಧ ಏನ್ ಮಾಡಿ ಅಂತ ಕಟ್ಕೋಬೇಕು ನಾನು?
ಈಗ ಮಾಡ್ಲಿಕ್ಕೆ ಏನಾಗ್ತವ, ಈ ಮುಂದರ ಮಾಡ್ತಾನಿಲ್ಲ.
ಏನ
ಅಲ್ಲ, ಏನಾರ ಒಂದು ನಿನ್ನ ಸಂಬಂಧ ನೆನಪಿರುವಂಗೆ ಮಾಡ್ತಾನ.
ನೆನಪುಳಿ ಅಂತ ಮಾಡು.
ಹೌದು, ಈಗ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟ್ಯಾರ, ಪ್ರೀತಿಗೋಸ್ಕರ ಗೋಳ್ ಗುಮ್ಮಟ್ ಕಟ್ಟ್ಯಾರ.
ಕಟ್ಟ್ಯಾರ, ಹ್ಮ್ ಕಟ್ಟ.
ನಾನು ಕಟ್ತೀನಿ ನಿನಗೋಸ್ಕರ. ನಮ್ಮ ಊರಾಗ ಒಂದ್ ನಾಲ್ಕು ಪೈಖಾನೆ ಕಟ್ತೀನಿ ಕಟ್ತೀನಿ.
ಪೈಖಾನೆ
ಮತ್ತೆ ಉಪಯೋಗ ಆಗೋದು ಕಟ್ಬೇಕನ್ನವನ. ಈಗ ತಾಜ್ ಮಹಲ್ ಕಟ್ಟ್ಯಾರ, ಯಾರಿಗಾರ ಉಪಯೋಗ ಐತಾ?
ಇಲ್ಲ.
ಮಳೆಗಾಲದ ದನ ಕಟ್ಟಕ್ ಬರುತ್ತಾ ಅಲ್ಲಿ? ಈಗ ಗೋಳ್ ಗುಮ್ಮಟ್ ಕಟ್ಟ್ಯಾರ, ಅಲ್ಲಿ ಏನು ಮದ್ದಿನ ಬಿಸಿಲಾಗ ಹೋಗಿ ಮಣ್ಕೊಂಡ ಅನ್ನಂಗಿಲ್ಲ. ಅದ ನಾಲ್ಕು ಮಂದಿ ಪೈಖಾನೆ ಕಟ್ಟಿಬಿಟ್ರೆ ಕೂತಾರ ನೆನೆಸ್ತಾರ, ವಾ ಎಟ್ಟರ ದೊಡ್ಡದೈತೆ ಪಾಯ್ಕಾನೆ ನಿಂಬಾಳ್ತಿನ ಕಟ್ಟಿಸ್ಬಿಡ್ತನ.
ಏಯ್ ಒಂದ್ ಕೆಲ್ಸ ಮಾಡ, ಅದ್ರ ಮುಂದೊಂದ್ ಕುರ್ಚಿ ಹಾಕ, ನನ್ ಕೈಯಾಗ ಒಂದ್ ಬಡಗಿ ಕೊಡು, ಒಬ್ಬರಿಗೆ ಐದ್ ರೂಪಾಯಿ ತಗೋದು ಒಳಗ್ ಕಳ್ಸುದು, ಐದ್ ರೂಪಾಯಿ ತಗೋದು ಒಳಗ್ ಕಳ್ಸುದು ಮಾಡ್ತೀನಿ.
ಹೇಳು. ಹಾ, ಯಾಕೆ ಹುಚ್ಚಿ ಐದು ರೂಪಾಯಿಕೆಲ್ಲ ಒಳಗೆ ಬಿಡ್ತಾರ, ನಾ ಹತ್ತು ರೂಪಾಯಿ ತಗೋಬೇಕು. ಹಿಂಗಾಗಿ ಬಿಸ್ನೆಸ್ ಲಾಸ್ ಆಯ್ತು, ತಲೆ ಕೂದ್ಲು ಹೊಕ್ಕವ್ ನಿಮ್ಮ ಬಿಸ್ನೆಸ್ ಮಾತ್ರ. ಇಲ್ಲಿ ಕಿಡ್ನಿ ಇರ್ಬೇಕವಿ, ಅಂದ್ರ ಕಿಡ್ನಿ ಇರ್ಬೇಕು ಇಲ್ಲಿ, ಅಂದ್ರ ಬಿಸ್ನೆಸ್ ನ್ಯಾಕ್ ಬರುತ್ತ.
ಎಲ್ಲಿರ್ಬೇಕು ಕಿಡ್ನಿ? ಇಲ್ಲಿರ್ತೈತೇನ್ ಕಿಡ್ನಿ?
ಹತ್ತು ರೂಪಾಯಿ ತಗೋ, ಐದು ರೂಪಾಯಿ ಎಲ್ಲ ಬೇಡ. ಮತ್ತು ನಿನ್ನ ನಾಷ್ಟಾ ಉಪ್ಪಿಟ್ಟು ಎಲ್ಲ ಅಲ್ಲೇ
ಅಂದ್ರ ಅದ ತಿಂತೀನಿ ನಾನು.
ಅದನ್ನ ಆಗ್ತೈತಿ. ಇದ್ರಿಗೆ ಸ್ವಾಮಿಗಳ ಹೋಟೆಲ್ ಐತೆ, ಅಲ್ಲಿ ತಿನ್ನು.
ಗೊತ್ತಾಯ್ತ ನಾನು ನಿನ್ ಗಂಟ್ ಹಾಕೊಂಡ್ರೆ ನೀ ಪೈಖಾನಿ ಕಾಯಕ ಹಚ್ತೀನಿ ನಾನು.
ಇಲ್ಲ
ನಿಮ್ಮವ್ರ ಗಣ ಮಕ್ಳು ಹಿಂಗ್ ಬುದ್ಧಿ ಇಲ್ಲಾರ್ದಕ್ಕ ನಿಮ್ನ ಎದುರಾಗು ಮುಂದೆ ಬಿಡುವಾರ ಸರ್ಕಾರ ನಮ್ಗ ಎಲ್ಲ ಸೌಲಭ್ಯ ತೋರ್ಸಾಕತ್ತಾರ.
ಹೌದವ್ವ, ಅದನ್ನೊಂದು ತಪ್ಪು ಮಾಡ್ಯಾರ ನಮ್ಮಂತ ಗಾವು ಗಂಡು ಮಕ್ಕಳು ಕಿಮ್ಮತ್ತ ಇಲ್ದಂಗೆ ಮಾಡಿಬಿಟ್ಟಾರ.
ಹೌದು ಬಿಡ್ರಿ,
ನಾವು ಹುಚ್ಚರಿದ್ರು ನೋಡಿ ಎಲ್ಲಾನು ಇವ್ರಿಗೆ ಆಗ್ಬಿಟ್ಟು
ಮತ್ತು ನಮ್ಮ ಸಂಬಂಧ ಸರ್ಕಾರ ಏನು ಮಾಡೈತಿ?
ನಾವರ ಎಲೆಕ್ಷನ್ದಾಗ ಅವಂಗ್ ಜೈ ಇವಂಗ್ ಜೈ ಅಂತ ಹೊಯ್ಕೊಂಡ್ ಮನಿಗೆ ಬರಾರ ನಾವು.
ಇವ್ರು ಏನು ಯಾರಿಗೆ ಪ್ರಚಾರ ಮಾಡಂಗಿಲ್ಲ, ಮನ್ಯಾಗಿದ್ದ ಅಲ್ಲಿ ಯಾವ ಗೊತ್ತು ಬಂದಿರ್ತಾರೋ ದೇವ್ರಿಗೆ ಗೊತ್ತಾ. ಅವ್ರು ಹಾರಿಸಿ ಬಂದಿಂದ ನಮ್ಮಂದು ದಾದ ಮಾಡಂಗಿಲ್ಲ ಅವರು. ಎರಡು ಸಾವಿರನು ಇವ್ರಿಗೆ, ಬಸ್ ಚಾರ್ಜ್ ಫ್ರೀನು ಇವ್ರಿಗೆ, ಮತ್ತೇನು ಬರ್ತತವಿ? ಹ್ಞೂ, ಅಕ್ಕಿ ಗೋಧಿ ರೊಕ್ಕನು ಇವ್ರಿಗೆ ಜಮಾ. ಮತ್ತು ಬಸರಾದ್ರೆ ಇವ್ರಿಗೆ ಆರು ಸಾವಿರ ಕೊಡ್ತಾರೆ. ಮತ್ತು ನಮಗೆ ಒಂದು ಹತ್ತು ರೂಪಾಯಿ ಕೊಡೋದು ಬೇಡ.
ಯಪ್ಪ, ಒಂಬತ್ತು ತಿಂಗಳು ಕಷ್ಟಪಟ್ಟಿರ್ತೀವಿ ನಾವಲ್ಲಿ.
ಓ, ಮತ್ತು ನಾವು ಎಷ್ಟು ದಿನ ತ್ರಾಸ ತೊಗೊಂಡಿರ್ತೀವಿ. ಮತ್ತು ನಿಮ್ಗೆ ಅಟ್ಟ ಕೊಟ್ರೆ ನಾವೇನು ಮನುಷ್ಯರಲ್ಲ, ಮನುಷ್ಯರು ಹುಟ್ಟಿಲ್ಲ, ಏನು ಹೊಟ್ಟೆ ತಿನ್ನಂಗಿಲ್ಲ, ಅನ್ನ ತಿನ್ನಂಗಿಲ್ಲ.
ಏನು ನಿನ್ ನಿನಗೇನು ಬೇಕು ಈ ಸರ್ಕಾರದಿಂದ?
ನಮಗೇನೂ ಇಲ್ವ, ನಾವು ಸರ್ಕಾರಕ್ಕೆ ಎಲ್ಲರೂ ಕೂಡಿ ಮನೆ ಒಪ್ಪಿಸ್ತೀವಿ.
ಹಾ
ಈಗ ಗೃಹಲಕ್ಷ್ಮಿ ಅಂತ ನಿಮ್ಗೆ ಎರಡು ಸಾವಿರ ರೂಪಾಯಿ ಕೊಡಲಿ, ಆದ್ರೆ ನಮಗೂ ಜೋಕುಮಾರ್ ಪಿಂಚಣಿ ಅಂತ ಒಂದು ಐದುನೂರು ರೂಪಾಯಿ ಕೊಡಲಿ.
ಹಾ ಜೋಕ್ಮಾರ್ ಪಿಂಚನೆ?
ಮತ್ತು ನೀವು ಗೃಹಲಕ್ಷ್ಮಿ ಇಲ್ಲ, ಮತ್ತು ನಾವು ಜೋಕ್ಮಾರ್ಗಳು.
ಹಾ,
ನಮಗೊಂದು ಐದುನೂರು ರೂಪಾಯಿ ಕೊಡ್ಬೇಕವಿ, ಯಾಕಂದ್ರೆ ನಾವು ಕಂಡಪಟ್ಟು ತ್ರಾಸ್ನಾಗ ಎಲ್ಲ ಜೀವನ ನಡೆಸಿರ್ತೀವಿ. ಮುಂದೆ ಗೋಡಂಬಿ ದ್ರಾಕ್ಷಿ ತಿಂದು ಮುಂದಿನ ಸೀಸನ್ ನಾವು ತಯಾರ್ಬೇಕಾಗ್ಬೇಕು.
ನೀ ಯಾವ ವರ್ಷಕ್ಕೊಮ್ಮೆ ತಯಾರು ಮಾಮ.
ಬರ್ಸ್ಕೊಂಡ್ ಆಗ್ಬೇಕು. ಹೌದು, ಆಗ ನೀನು ಸ್ಪೆಷಲ್ ಸ್ಪೆಷಲ್ ತಿನ್ನಿಸಿ ನೀವು ವಿಚಾರ ಮಾಡಕೋಬೇಡ.
ನೀ ಒಟ್ಟ ನನ್ ಮದುವೆ ಆಗವ.
ನಿಮ್ಮ ಅವ್ನು ರೊಕ್ಕ ಇದ್ದವ ದೊಡ್ಡ ದೊಡ್ಡ ಶ್ರೀಮಂತರ ನೋಡಿ ಮದ್ವೆ ಆದ್ರೆ ನಮ್ಮಂಥ ಬಡ್ರ ಮಕ್ಳೇನು ಹೊಯ್ಕೋಬೇಕಾ, ಇಲ್ಲ ನಿತ್ತ ಗಿಡಕ್ಕೆ ಉರುಲ್ ಹಾಕೋಬೇಕಾ? ನಿಮ್ಮ ಅವ್ರ ಬಡ್ರ ಮಕ್ಕಳ ಮದ್ವೆ ಆಗ್ರಿ, ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರ ನಿಮ್ಮನ್ನ ರಾಣಿ ಹಂಗೆ ನೋಡ್ಕೋತೀವಿ ನಾವು. ಅದು ಇದು ಬಿಟ್ಟು ಮತ್ತ ಹೊತ್ರ ಏನ್ ತಪ್ಪವಿ, ದುಡ್ಡು ತಿನ್ಬೇಕಂದಾರ.
ಸಿಮೆಂಟ್ ಕೊಡಲ್ಲ ನೀವ, ನಮ್ಮನ ಹೊರಕ್ ಹಸ್ತೀರ ಅಲ್ಲಿ.
ಏನ್ ಹೇಳ ರವಿಯಪ್ಪರು?
ಏನ್ ಹೇಳ?
ಕಾಯಕವೇ ಕೈಲಾಸ ಅಂದಾರ ರವಿಯಪ್ಪರು.
ಯಾರು ಹೇಳ್ಯಾರ? ಎತ್ಲಿ ರವಿಯಪ್ಪರ್ ಹೇಳ್ಯಾರ?
ಯಾಕ
ಅದ ಶರಣ ಬಸಪ್ಪ ಹೇಳ್ಯಾರ.
ಮತ್ತೆ ಯಾರು ಹೇಳ್ಯಾರು? ಅವ್ರು ಅವ್ರಿಗೆ ಹೇಳಿರ್ಬೇಕು, ಇವ್ರು ನಮ್ಗೆ ಹೇಳ್ಯಾರ. ದೊಡ್ಡ ತಲೆ ತಿನ್ನೋಗಿರಕಪ್ಪ ಇದು.
ಅಲ್ಲ, ನೀ ನನಗೆ ಇಟ್ಟೆಲ್ಲ ಮಾಡ್ತಿಲ್ಲ, ತಿನ್ನಾಕರ ಏನಾರ ಕೊಡ್ಸೇನ ಒಂದ್ ದಿನಾರ?
ಏ ಈ ತಿನ್ನಿಸ್ತೀನಲ್ಲ ಬಾ ನಾನು ಜೋಡಿ.
ಏನ್ ತಿನ್ನ?
ಏ ಮುದೋಳದಾಗ ವಡ ಮಾಡ್ತಾನ, ಭಾರಿ ಮಾಡ್ತಾನ. ವಡ ತಿಂತಿ?
ಹಾ ಹಾ,
ಏ ವಡಾನ ಮಾಡ್ತಾನಲ್ಲ ಅವ, ಭಾರಿ ಮಾಡ್ತಾನ. ಬಟ್ಟಕ್ಕೆ ಬಟ್ಟ ಇಲ್ಲ ಅವಾಗ.
ಬಟ್ಟೆಗೆ ಬಟ್ಟೆ ಇಲ್ಲ, ವಡ ಹೆಂಗ್ ಮಾಡ್ತಾನವ?
ಹಿಂಗ್ ಮಾಡಿ ಹಿಂಗ್ ಮಾಡಿ ಭಾಳ ಚಂದ ಮಾಡ್ತಾನ. ಆದ್ರೆ ತೂತ್ ಹೆಂಗ ಹಾಕ್ತಾನ ಅದು ತಿಳಿವಲ್ಲ. ಈಗ ಹಿಂಗ ಹಾಕಿದ್ರೆ ಹಿಟ್ಟು ಮಾರಿ ಸಿಡಿತದ. ಯಾಕೋ ರೇಟ್ ತೂತ್ ಹಾಕಿರ್ತಾನ ಅವ. ಹೆಂಗ ಹಾಕ್ತಾನ ಅವ ತೂತ?
ಯಪ್ಪ ತಿನ್ನಕ್ ನಾವಲ್ಲ, ನಾ ಪಿಜ್ಜಾ ಬರ್ಗರ್ ತಿಂತೀನಿ.
ಪಿಜ್ಜಾ ತಿತ್ಯ?
ಹಾ
ಏ ಭಾರಿ ಇರ್ತೈತಿ ಪಿಜ್ಜಾ. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗಿರ್ತ. ಎಂಟೋಳ್ ಮಾಡಿಬಿಡುದು, ಎಸಳು
ಆ ಅದು ಅಲ್ಲಾನ ಪುಳಿಯೋಗರೆ ತಿನ್.
ತಿನ್ರಿ ಪಿಜ್ಜಾ. ಮತ್ತೆ ಪುಳಿಯೋಗರಿ. ಹ್ಮ್ ಪುಳಿಯೋಗರಿ ತೇಟ್ ಅಮ್ಮ ಮಾಡಿದ ತರಾನೇ ತಿನ್ನ. ಹಾಲ ಮೊಸರ ಮಜ್ಜಿಗೆ ಹಾಕೊಂಡ್ ಕಚ್ಚಿ ಪಿಚ್ಚಿ ಕಲಿ ಸೊಡ್ರ ಸೊಡ್ರ ನೆಕ್ಕಿ.
ಯವ್ವಾ ಏಯ್ ಏನೋ ಬೇಡಪ್ಪ, ಪಾನಿಪುರಿ ತಿಂತೀನಿ ನಾನು.
ಪಾನಿಪುರಿ ಅದಕ್ಕೆ ಉಪ್ಪು ಹಾಕಂಗಿಲ್ಲ ಅವರು, ಉಪ್ಪು ಹಾಕಲ್ಲ ಅವರು.
ಹ್ಮ್ ಮತ್ತ ಯವ್ವ
ಎದ್ದೆದ್ದು ಕೊಟ್ಟು ಬಿಟ್ರೆ ಸಾಕು, ಮೈ ಮೇಲೆ ರಗಡು ಉಪ್ಪು ಇರ್ತೈತಿ, ಎದ್ದು ಕೊಟ್ಟು ಬಿಡ್ತಾರ. ನಿಮ್ಮವ್ರವ್ವ ಮನ್ಯಾಗ ಕಷ್ಟಪಟ್ಟು ರೊಕ್ಕ ರೊಟ್ಟಿ ರೂಪಾಯಿ
ರೊಟ್ಟಿ ರೂಪ
ರೊಟ್ಟಿ ಪಲ್ಯ ಮಾಡಿರ್ತಾಳ. ನಿಮ್ಮೂರು ಅಂತ ತಿನ್ನೋದು ಕಲೀರಿ. ಪಿಜ್ಜಾ ತಿನ್ನೆ, ಬರ್ಗರ್ ತಿನ್ನೆ, ಇಂಥ ತಿನ್ನೆ, ಅಂತ ತಿನ್ನೆ. ನೋಡವಿ, ನೆಟ್ಟಗ ಮನ್ಯಾಗ ಊಟ ಮಾಡ್ಯಾರ ನಮ್ಮಂತ ರೈತರು ಬದುಕ್ತಾರ. ಈ ಪಾನಿಪುರಿ ತಿನ್ನೆ, ಅದು ಪಿಜ್ಜಾ ತಿನ್ನೆ ಅಂದ್ರೆ ಒಬ್ಬರ ಬದುಕ್ತಾರ. ರೈತರನ್ನ ಉಳ್ಸೋದು ನೋಡ್ರಿ ನಿಮ್ಮವ್ರು. ಹಿಂಗಾಗಿ ದಿವ್ಸಕ್ಕೊಬ್ಬ ರೈತರು ಉರ್ಲಾಕೊಂದು ಆತ್ಮಹತ್ಯೆ ಮಾಡ್ಕೊಳಕ್ತಾರ.
ನಿಮ್ಮ ಸಂಬಂಧಿಕರೆಲ್ಲ ಮುಂದೆ ಕುಂತಾರ, ಹವ್ವ ಹರ್ಬಿಟ್ಟಿಲ್ಲ ತೋಡ್ರ ಬಾಡ್ರ ಮಾಡ್ಕೋತ.
ಟೈಮ್ ಆತಂದ್ರ ನಿನ್ಗೆ ಗೊತ್ತತ್ತಲ್ಲ
ಮಾವ, ನೀ ನನ್ನ ಮದ್ವೆ ಆಗ್ತಿಲ್ಲ?
ಅಕ್ಕ ನಾವಿ ಇಲ್ಲ.
ನಾನು ಸನ್ಯಾಕ್ ಬಂದು ಲವ್ ಮಾಡಂಗಿಲ್ಲ, ದೂರ ಮಾಡೋದು ನಂದು. ಸನ್ಯಾಕ್ ಬಂದೆ ಅಂದ್ರೆ ಕುದುರೆ ಜಡ್ಡ ಐತಿ ನಾನು.
ಅಲ್ಲ, ದೂ ದೂರಿಂದ ಹೆಂಗ್ ಮಾಡುದು ಲವ್?
ಏನ್ ದೂರಕ್ಕೆ ದೂರವ, ಸನ್ಯಾಕ್ ಬರಂಗಿಲ್ಲ. ಹಿಂಗಾಗಿ ನಮ್ಮ ಹೆಸರು ಕೆಟ್ಟವ ಯವ್ವ, ನಾವು ಏನು ಮಾಡ್ಲಾರ್ದು
ಮ್ಯಾಲೆ ಎಟ್ಟ ಹೇಳು.
ಹೊಲ್ ಬಿಡ, ಒಂದ್ ಕೆಲ್ಸ ಮಾಡ, ನಾಳೆ ಮುಂಜಾನೆ ಮನಿ ಬಾ, ನಮ್ಮ ಅಪ್ಪನ್ ಕೇಳ, ಅವ ಹೂ ಅಂದ್ರ ನಿನ್ ಮದ್ವೆ ಆಕ.
ಹಾಂ, ನಾ ಏನು ನಿಮ್ಮ ಅಪ್ಪನ ಆಗಾಕ್ತಾನೋ ನಿನ್ನ ಆಗಾಕ? You under ಎಸ್ಟ್ರಿಸ್ ಮಿಸ್ಟ್ರಿ full.
ಅವ ಒಬ್ಬ ಇಟ್ಟದ ಹೊಯ್ಕೋತ್ ಹೋಗ್ಯಾನ, ನೀವೊಬ್ಬ ಹೊಯ್ಕೋತ್ ಹೋಗ್ತಾನ ಇಂಗ್ಲೀಷ್ದಾಗ.
ಹಾಂ, ಇಂಗ್ಲೀಷ್ ನನಗೆ ಬರಂಗಿಲ್ಲ.
ಹಾ
ಹುಚ್ಚಿ, ಇದ ಸಾಲ ಕಲ್ತ ಮಗನ, ನನಗೆ ಇಂಗ್ಲೀಷ್ ಬರಂಗಿಲ್ಲ.
ಯಹ
ಎ ಫಾರ್ ಆಪಲ್
ಹಾಂ, ಹೊಸದು ಹೇಳ, ಬೇರೆ ಕಲ್ಸಿದ್ರ ನಮ್ಮ ಹುಲಿ ಮಾಸ್ತರ್ ಅದನ್ನ ಹೇಳ.
ಹಾ
A for egg breast, B for boiled egg, C for chicken sixty five. ಮೂವತ್ತು ರೂಪಾಯಿಗೆ ಐವತ್ತು ಗ್ರಾಮ್.
ಹಂಗೈತಿ ಇಂಗ್ಲೀಷ್.
ಯಾರ್ ಕಲಿಸ್ದವ್ರ ಅವ್ರು?
ಏ ಕಲ್ಸಿದಾರ ಇಲ್ಲ ಅವರು, ಬೇರೆ ಕಡೆ ವರ್ಗಾವಣೆ ಆಗಿದ್ದಾರೆ. ಇನ್ನ ಹೆಚ್ಚಿಗೆ ಕಲಿತ್ ಮಾತ್ರ ರಾಷ್ಟ್ರ ಮಟ್ಟದ ಪ್ರಶಸ್ತಿ ತಗೊಂಡಿದ್ದನ್ನ ತೂರ್ ಬಿಟ್ರ ಅವರು.
ಹಿಂಗ ಬುದ್ಧಿ ಇಲ್ಲಾರ್ದಕ್ಕ ನಿಮ್ಮವ್ರ ಎಲ್ಲದ್ರಾಗ ಹಿಂದ್ ಉಳಾಕತ್ತೀರಿ ಗಂಡ್ಮಕ್ಳು ನೀವು.
ನಿಮ್ಮನ್ನ ಮುಂದೆ ಒತ್ತಾಕತ್ತೀವಲ್ಲ, ನಾವು ಹಿಂದೆ ಹೋಗ್ತೀವಿ.
ಏನೋ ಹತ್ತಿರೋ ಹದ್ನೇ ಹದ್ನಾರು ವರ್ಷ ಆಯ್ತು ಕಪ್ಪು ನನ್ನ ನನ್ನ ಅನ್ಕೋತ ಸೋಲಾಕತ್ತೀರಿ. ನಾವು ತಂದಿವಿ ಕಪ್ಪ.
ಏನ್ ತಂದಿ?
ಅಯ್ಯೋ ಏನಾಗೈತೋ ವಿಠಲಪ್ಪ ನಿನಗ?
ಒಟ್ಟ ಇದ್ದುರಾಗ ಇಟ್ಕೋಬೇಡ್ರಿ ಅವ್ರು, ನನ್ನ ಬೆವರಿಗೆ ಕಳಿಸ್ರಿ, ಆರಾಮ್ ಇರ್ತೀನಿ ನಾ. ಅಂದ್ರೆ ನಾನು ಕಾಡ್ನ್ಯಾಗ ಬಿಟ್ಟಂಗ ಹಂಗೆ ಇರ್ತತಿ, ಇಲ್ಲಿ ಬಂದು ಬೋನ್ಯಾಗ ಹಾಕಿದಂಗೆ ಆಕತ್ ನನ್ನ.
ಏ ಕಪ್ಪು ಕಪ್ಪ
ಚಾ ಕುಡ್ಕಪ್ಪ.
ಕ್ರಿಕೆಟ್ ಕಪ್.
ನಿಮ್ಮವ್ರ ಅದೊಂದು ಕಪ್ಪು ಗೆದ್ದಿರ ಎಟ್ಟು ಜಿಗ್ದಾಡಕತ್ತೀರಿ.
ಆ ಕಪ್ ಹೊಡಿಯೋದಾಗಿದ್ರೆ ನಾವು ಯಾಂದ ಗೆದ್ದಿತ್ತಿದ್ವಿ, ಯಾಕೆ ಬಿಟ್ಟಿವಿ?
ಹ್ಮ್ ಯಾಕ್ ಬಿಟ್ರಿ?
ಕಪ್ಪಿಗೆ ಇನ್ನೂ ಹದಿನಾರು ವರ್ಷ.
ಹದಿನೆಂಟು ವರ್ಷ ಆಗ್ಲಿ ಅಂತ ಬಿಟ್ಟು ನಾವು. ಕಪ್ಪಿಗೆ ಮೆಜಾರಿಟಿ ಬರ್ಬೇಕು ಬೇಡ. ನಾಳೆ ಕಾನೂನು ಅದಾರ, ಇನ್ನೂ ವಯಸ್ಸಾಗಿಲ್ಲ ನಮ್ಮ ಜೈಲಿಗೆ ಹಾಕಿದ್ರೆ ಏನು ನಾವು? ಕಾನೂನು ಕೈ ತೊಗೊಂಡ್ರು ಕಾಲ್ಮರಿ ಕೈ ತೊಗೊಬಾರ್ದ ನಾವು.
ಇಪ್ಪತ್ತು ವರ್ಷ ಆದ್ರೂ ನಿಮ್ ಕಪ್ಪು ಗೆಲ್ಲಕ್ ಆಗಂಗಿಲ್ಲ, ಮತ್ತ ನಾವ ಗೆಲ್ಲುದು.
ಎಟ್ಟ ಸಹಿ ಮಾಡ್ತೀವ ನಿಮ್ಮವನು?
ಹಾ
ನಿನ್ನೂ ಬಿಡಂಗಿಲ್ಲ, ಎರಡು ವರ್ಷ ಆದಿಂದ ಆರ್ ಸಿ ಬಿ ಕಪ್ಪು ಬಿಡಂಗಿಲ್ಲ. ನೋಡ್ತೀಯ ನೋಡ್ತೀಯ ನೋಡ್ತೀಯಾ?
ಹೌದಾ? ನೋಡ್ತೆ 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 ಮಾತು.
ಬಾ, ನಿಮ್ಮ ನೋಡೇ ಬಿಡ್ನ ಬಾ. ಹಂಗಾರ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸನ ನನಗೆ ಇಟ್ಟಿರ್ಬಪ್ಪ.
ಕಣ್ಣು ಮುಚ್ಚ ನಡಿ ಹೋಗೋಣ.
ಏ ಮಾಸ್ತರ, ಮೂವತ್ನಾಲ್ಕು ನಲ್ವತ್ನಾಲ್ಕು ಪಟ್ಟಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕಿ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ. ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಗಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಗಿ. ಜೋಡನ ಎನ್ನದ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏಳು ಹನ್ನೊಂದ ಆಗೇತ್ಯ ನೀವಾದ ಮ್ಯಾಲ. ನಡುವೂರಾಗ ಕಡದರ ಕಡಿಡಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲ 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 ಲಲ.
ನಾವು ಹೆಂಗಸರ್ ಜಾತಿಗಾರ ಹೌದಿಲ್ಲ ಇದು. ಯಾ ನಮ್ಮ ನೀವು ಮರ ಒಮ್ಮೆ ಹಂಗಿರ್ತತಿ ಒಮ್ಮೆ ಹಂಗಿರ್ತತಿ, ಎಲ್ಲಿ ಧಾರವಾಡದಂಗೆ ಗುಳಿಗೆ ತಪ್ಪಿಸ್ಕೊಂಡಂಗೆ ಮಾಡ್ತತಿ ನಾವು. ಹೌದು ಬಿಡ್ರಿ, ಹುಡುಗ್ಯಾರ ಮನ್ಸನ ಹಿಂಗೆ ಯಾವ ಹೊತ್ನ್ಯಾಗ ಹೆಂಗೆ ಚೇಂಜ್ ಆಕಾವ ಹೇಳಕ್ಕೆ ಬರಂಗಿಲ್ಲ. ಒಮ್ಮೆರ ಮಾಮ ಆತತಿ, ಒಮ್ಮೆರ ಕಾಲ್ಮರ್ಲೆ ಹೊಡಿತೈತಿ. ಇದ್ರದ್ದೇನು ದಿಕ್ಕ ತಿಳಿವಲ್ದು ನನಗೆ. ಹಿಂಗೆ ನೋಡಪ್ಪ ಹುಡುಗ್ಯಾರ ನಮ್ಮ ಜೀವನದಾಗ ಆಟ ಆಡೋದ ಹಿಂಗೆ ಹಿಂಗೆ ಬರ್ತಾವು ಹಿಂಗೆ ಹೊಕ್ಕಾವು. ನೀವು ಶಾನ್ಯಾರಾಗ್ರಿ. ಹಾಕ ಹೊಡಿ ಒಂಬತ್ತು.
ನನ್ನ ಪ್ರೀತಿಯ ಮಾವನಾದಂಥ ದೂರ ಇರ್ಬೇಕ್ರಿ ಅಣ್ಣ. ದಯಮಾಡಿ ಎಲ್ಲರೂ ಬರ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಿಷ್ಟ.
ಆ ಹುಡುಗಿ ಸಂಬಂಧ ಈ ಹುಡುಗಿ ಸಂಬಂಧ ಹಾಳಾಗಾಕ ಹೋಗ್ಬೇಡ್ರಿ. ಯಾವಾಗಾರ ನಿಮ್ಮನ್ನ ಪ್ರೀತಿ ಮಾಡ್ತನಂತ ಬಂದ್ರೆ ಪಟ್ನ ಹಾಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ ಮೂರು ಲಕ್ಷ ಸಾಲ ತೆಗೀರಿ. ಆಕೆ ಕೈ ಕೊಟ್ರೆ ನೆಟ್ಟಗ ಕುರ್ಪಿ ತೊಗೊಂಡು ಕಸಕ ಹೋಗಿರ್ಬೇಕು ಆಕೆ. ಅದಕ್ಕಾರ ಆಕೆ ಹೋಗಬೇಕಿರ್ಲಿಲ್ಲ ಅಂದ್ರೆ ಮಂಗಳವಾರ ದಿವ್ಸ ಸೋಮವಾರ ದಿವ್ಸ ಸಂಘನ್ಯಾರ ಹೊಯ್ಕೋತ ಮನೆಗೆ ಬಂದಿರ್ತಾರ ಅವ್ನು.
ಕೈ ಕೊಟ್ಟ ಹುಡುಗರ್ಗ ಕೈ ಮುಗದ ಹೇಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವಿ, ಅಳಗಾಲ ಹಿಡಿಬ್ಯಾಡ್ರಿ.
ಬಾಳ ಚಂದ ನಾವು ಜೀವನ ಮಾಡತೀವ್, ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗೆಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ, ಹದಗಟ್ಟಿ ಪುರ ಬರ.